ಎಲ್ಲ ನನ್ನ ಪ್ರೀತಿಯ ರೈತರಿಗೆ ನಮಸ್ಕಾರ. ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ. ಇವತ್ತು ಚಿಕ್ಕಬಳ್ಳಾಪುರ ಹೂವಿನ ಮಾರ್ಕೆಟಲ್ಲಿ ಏನು ಬೆಲೆ ನೋಡೋಣ ಬನ್ನಿ. Chikballapura flowers market ಇವತ್ತು ಟುಡೇ ರೇಟ್ ಇವತ್ತು.
ಇದು ಎಚ್ ಕೆ ಎಸ್ ಮಂಡಿ ರೇಟ್ಗಳು ಮಾತ್ರ.
ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದ ಎಲ್ಲ ರೈತರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ ಚಿಕ್ಕಬಳ್ಳಾಪುರ ಹೂವಿನ ಮಾರ್ಕೆಟ್ ಇವತ್ತಿನ ಬೆಲೆ ಅಂತ. ನಿನ್ನೆಗಿಂತ ಹೂವಿನ ಬೆಲೆ ಸ್ವಲ್ಪ ಜಾಸ್ತಿ ಆಗಿದೆ ಇವತ್ತು. ಮೆರಬಲ್ ಕೆ ಜಿ ನೂರ ನಲವತ್ತು ರೂಪಾಯಿ ನೂರ ತೊಂಬತ್ತು ರೂಪಾಯಿ ಇದೆ. ಮ್ಯಾಂಗೋ ಎಲ್ಲ ಕೆ ಜಿ ನೂರಿಪ್ಪತ್ತು ರೂಪಾಯಿಂದ ನೂರ ಎಪ್ಪತ್ತು ರೂಪಾಯಿ ಇದೆ. ಚಾಕ್ಲೇಟ್ ಕೆ ಜಿ ನೂರಿಪ್ಪತ್ತು ರೂಪಾಯಿಂದ ನೂರ ಎಂಬತ್ತು ರೂಪಾಯಿ ಇದೆ. ಐಶ್ವರ್ಯ ಕೆ ಜಿ ನೂರ ಮೂವತ್ತು ರೂಪಾಯಿಂದ ನೂರ ಅರವತ್ತು ರೂಪಾಯಿ ಇದೆ. ವಿಡಿಯೋ ಒಂದು ಲೈಕ್ ಮಾಡಿ. ಸೆಂಟ್ ಎಲ್ಲ ಕೆ ಜಿ ಎಂಬತ್ತು ರೂಪಾಯಿಂದ ಇನ್ನೂರು ರೂಪಾಯಿ. ಸೆಂಟ್ ವೈಟ್ ಕೆ ಜಿ ನೂರು ರೂಪಾಯಿಂದ ಇನ್ನೂರ ಹತ್ತು ರೂಪಾಯಿವರೆಗೂ ಹೋಗ್ತದೆ. ಒಳ್ಳೆ ಕ್ವಾಲಿಟಿ ಇರೋದು.
ಎಲ್ರಿಗೂ ನಮಸ್ಕಾರ. ಈ ಮೂಲಕ ನಮ್ಮ ಎಲ್ಲ ರೈತರಿಗೂ ಹೇಳಕ್ಕೆ ಇಷ್ಟಪಡೋದೇನೆಂದರೆ, ಸಂತುಲನ ಅಂದರೆ ಒಂದೇ ಪ್ರಾಡಕ್ಟೇ, ಇದರಲ್ಲಿ ಯಾವುದೇ ರೀತಿ ಸ್ಪೆಷಲ್ ಪ್ರಾಡಕ್ಟ್ ಇಲ್ಲ. ಆದರೆ ಈ ಒಂದು ಪ್ರಾಡಕ್ಟ್ನ ಬಳಸ್ಕೊಂಡು ರೈತರು ಕಡಿಮೆ ವೆಚ್ಚದಲ್ಲಿ ಭೂಮಿಯ ಫಲವತ್ತತೆನ ಹೆಚ್ಚು ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಗುಣಮಟ್ಟದ ಬೆಳೆಯನ್ನು ಬೆಳೆದು ರೈತರು ಆರ್ಥಿಕವಾಗಿ ಸದೃಢರಾಗ್ಬೋದು. ಈಗ ಆಲ್ರೆಡಿ ತುಂಬ ಜನ ನಮ್ಮ ರೈತರು ಎಲ್ಲ ರೀತಿ ಬೆಳೆಗಳಿಗೂ ಸಂತುಲನ ಬಳಸಿ ಗುಣಮಟ್ಟದ ಬೆಳೆನ ಬೆಳೀತಾ ಇದ್ದಾರೆ. ಸೊ ಸಂತುಲನ ಬಳಸೋದ್ರಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗೋದ್ರ ಜೊತೆಯಲ್ಲಿ ರೋಗ ನಿರೋಧಕ ಶಕ್ತಿ ಗಿಡದಲ್ಲಿ ಹೆಚ್ಚಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಚೆಂಡು ಎಲ್ಲ ಕೆ ಜಿ ಹತ್ತು ರೂಪಾಯಿಂದ ಇಪ್ಪತ್ತೈದು ರೂಪಾಯಿವರೆಗೆ. ಚೆಂಡು ರೇಟ್ ಕೆ ಜಿ ಹತ್ತು ರೂಪಾಯಿಂದ ಒಳ್ಳೆ ಕ್ವಾಲಿಟಿ ಇಪ್ಪತ್ತೈದು ರೂಪಾಯಿವರೆಗೂ ಹೋಗ್ತದೆ, ಫಸ್ಟ್ ಕ್ವಾಲಿಟಿ ಇರೋದು. ಡಾಲಿ ಹೂವು ಕೆ ಜಿ ನೂರು ರೂಪಾಯಿ ನೂರೈವತ್ತು ರೂಪಾಯಿವರೆಗೆ. ಸ್ಯಾಂಡಲ್ ಹೂವು ಕೆ ಜಿ ಎಂಬತ್ತು ರೂಪಾಯಿಂದ ನೂರೈವತ್ತು ರೂಪಾಯಿವರೆಗೆ. ಟೈಗರ್ ಹೂವು ಕೆ ಜಿ ನೂರು ರೂಪಾಯಿಂದ ನೂರ ಎಂಬತ್ತು ರೂಪಾಯಿವರೆಗೂ ಹೋಗ್ತದೆ, ಒಳ್ಳೆ ಕ್ವಾಲಿಟಿ ಇರೋದು. ಗಿಲ್ಲಿ ಎಲ್ಲ ಕೆ ಜಿ ನೂರು ರೂಪಾಯಿಂದ ನೂರ ಐವತ್ತು ರೂಪಾಯಿವರೆಗೆ. ಮ್ಯಾರಿಗೋಲ್ಡ್ ಕೆ ಜಿ ನೂರ ಹತ್ತು ರೂಪಾಯಿಂದ ನೂರ ಎಂಬತ್ತು ರೂಪಾಯಿವರೆಗೆ. ಪನ್ನೀರ್ ಸೊಪ್ಪು ಕೆ ಜಿ ನೂರ ಐವತ್ತು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿವರೆಗೂ ಹೋಗ್ತದೆ. Purple Purnima white K G ಎಂಬತ್ತು ರೂಪಾಯಿಂದ ನೂರ ಅರವತ್ತು ರೂಪಾಯಿವರೆಗೆ. ಪೂರ್ಣಿಮಾ ಎಲ್ಲೋ ಕೆ ಜಿ ಎಂಬತ್ತು ರೂಪಾಯಿಂದ ನೂರ ಅರವತ್ತು ರೂಪಾಯಿವರೆಗೆ. ಪರ್ಪಲ್ ಕೆ ಜಿ ನೂರ ಇಪ್ಪತ್ತು ರೂಪಾಯಿಂದ ಇನ್ನೂರ ಇಪ್ಪತ್ತು ರೂಪಾಯಿವರೆಗೂ ಹೋಗ್ತದೆ. ಇದು ಚಿಕ್ಕಬಳ್ಳಾಪುರ ಹೂವಿನ ಮಾರ್ಕೆಟ್ ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತೀವಿ. Okay friends, bye, next video ಸಿಗೋಣ.